Hello everyone, welcome back to my daily vlogs. ಇವತ್ತು ಬೆಳಗ್ಗೆಯಿಂದ ಒಂದು 10 ಗಂಟೆ ಹಾಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ್ರದೀಪ್ ತಿಂಡಿ ತಿಂದು ಆಫೀಸ್ಗೆ ಹೊರಟರು. ಹಾಗೆಯೇ ಅಮ್ಮ aunty ಬಂದು 2 days ಆಗಿದೆ, ಇವತ್ತು ಹೊರಟ್ಬಿಡ್ತೀವಿ ಅಂತ ಅಂದ್ಬಿಟ್ಟು ರೆಡಿ ಆಗಿ ಇದ್ದಾರೆ ಅಮ್ಮ ಆಲ್ರೆಡಿ. ಸೊ ಬೆಳಗ್ಗೆ ತಿಂಡಿಗೆ ಅವ್ರಿಗೂ ಆಗಲಿ, ಮಧ್ಯಾಹ್ನ ಹೋಗ್ತಾರಲ್ಲ, ಇನ್ನು ಮಧ್ಯಾಹ್ನ ಅಲ್ಲಿಗೆ ಹೋಗಿ ಅವ್ರ ಮನೆಯಲ್ಲಿ ಮತ್ತೆ ಏನೂ ಮಾಡ್ಕೊಳಕ್ಕಾಗಲ್ಲ ಅಂತ ಸ್ವಲ್ಪ ಎಲ್ಲರಿಗೂ ಆಗೋ ಹಾಗೆಯೇ ಜಾಸ್ತಿ ತರಕಾರಿ ಮತ್ತು ಬ್ರೆಡ್ ಎಲ್ಲ ಹಾಕಿ ಪಲಾವ್ ಮಾಡಿದ್ದೆ. ಸ್ವಲ್ಪ ಲೇಟೇ ಆಯಿತು ಇವತ್ತು ತಿಂಡಿ ನಾನು ಪ್ರಿಪೇರ್ ಮಾಡೋದನ್ನು ಸಹ. ಬೆಳಗ್ಗೆ ಹಿತೇಶ್ಗೆ ಬೆಳಗ್ಗೆ ಇಲ್ಲಿ ತಿಂಡಿಗೆ ಪ್ರೆಷರೇ ಹೋಗಿರಲಿಲ್ಲ ಪಲಾವ್ ತಿನ್ನೋಕ್ಕೆ. ಸೊ ಅವನಿಗೆ ದೋಸೆ ಹಾಕ್ಕೊಟ್ಟೆ. ನೆನ್ನೆ ದೋಸೆ ಮಾಡಿದ್ದೆ ಅಲ್ವಾ, ಅದ್ರ ಸ್ವಲ್ಪ ಹಿಟ್ಟು ಮಿಕ್ಕಿತ್ತು ಅಂತ ದೋಸೆ ತಿನ್ನಿಸಿ ಅವನಿಗೆ ಮಧ್ಯಾಹ್ನಕ್ಕೆ ಮಾತ್ರ ಲಂಚ್ಗೆ ಪಲಾವ್ನ ಹಾಕಿ ಕಳಿಸಿದ್ದಾಯಿತು. ಆನಂತರ ನಾವು ಸಹ 3 ಜನನೂ ಕೂತ್ಕೊಂಡು ತಿಂಡಿ ಎಲ್ಲ ತಿಂದು ಅಮ್ಮನೂ ಸಹ ರೆಡಿಯಾಗಿ aunty ಅಮ್ಮ ಇಬ್ಬರು ಊರಿಗೆ ಹೊರಟರು. ಎಲ್ಲಿಗೆ ಬಂದರೂ <laughs> 2 ದಿನ ಅಷ್ಟೇ, ಅದ್ರ ಮೇಲೆ ಇರೋದಿಲ್ಲ ಅವರು. ಸೊ aunty ಎಲ್ಲ ಸಂಡಿಗೆ ಹಾಕಿದ್ರಲ್ಲ, ಒಂದು ದಿನಕ್ಕೇ ನೋಡಿ ಎಷ್ಟು ಚೆನ್ನಾಗಿ ಒಣಗಿದೆ ಅಂತ. ಬೆಳಗ್ಗೆನೇ aunty ಬಂದು ಎಲ್ಲ ಸಂಡಿಗೆನೂ ಸಪ್ರೇಟ್ ಸಪ್ರೇಟ್ ಕವರಿಂದ ತೆಗೆದು ಈ ರೀತಿ ಒಂದು ಬಟ್ಟೆ ಮೇಲೆ ಹಾಕಿ ಹೋಗಿದ್ರು. ಸುಮಾರು ಒಂದು 12 ಗಂಟೆ 1 ಗಂಟೆ ಹಾಗೆ ನಾನು ಚೆನ್ನಾಗಿ ಒಣಗಿರುತ್ತೆ, 2 ದಿನ ಸಾಕು. ಏಕೆಂದರೆ ತೆಳುವಾಗಿ ಹಾಕಿರ್ತಾರಲ್ವ, ತುಂಬ ಜಾಸ್ತಿ ಒಣಗಿಸಿದ್ರೆ ಮಧ್ಯೆ ಎಲ್ಲ ಸೀಳ್ಬಿಟ್ಟಂಗೆ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಯಾವ್ದ್ಯಾವ್ದು ಚೆನ್ನಾಗಿ ಒಣಗಿದೆ ಅದನ್ನು ಮಾತ್ರ ಸಪ್ರೇಟ್ ಮಾಡಿಕೊಂಡು ಪ್ಲೇಟ್ನಲ್ಲಿ ತೆಗೆದು ಇಟ್ಕೋತಾ ಇದ್ದೀನಿ ನಾನು. 2 ದಿನ ಸಾಕು, ಎಷ್ಟು ಸಂಡಿಗೆ ಹಾಕಿದ್ದಿದ್ದು ನೋಡಿ, ಒಂದು 2 ಪ್ಲೇಟ್ ತುಂಬ ಆಗುತ್ತೆ. ಇದೇನೇ ನಮಗೆ ಸುಮಾರು ಒಂದು ಏನು ದಿನ ಏನು ಹಾಕಲ್ಲ, ಮಳೆಗಾಲ ಪೂರ್ತಿಯಾಗಿ ನೆಕ್ಸ್ಟ್ಗೆ ನಾವು ಆರಾಮಾಗಿ ಸಂಡಿಗೆ ಮಾಡ್ಕೋಬೋದು, ಅಷ್ಟಕ್ಕೆ ಆಗುತ್ತೆ ಕರೆಕ್ಟಾಗಿ. ಸೊ ಹೇಗೆ ಇದ್ರೂ ಮೇಲೆ ಬಂದಿದ್ದೀನಿ, ಕೆಳಗಡೆ ಸ್ವಲ್ಪ ಕರಿಬೇವನ್ನು ಎಲ್ಲ ಖಾಲಿಯಾಗಿತ್ತು ಅಂತ ಅಂದ್ಬಿಟ್ಟು ಕರಿಬೇವ್ದು ಕಟ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಒಂದು ಇದು ಪೂರ್ತಿ. ಸೊ ಕಡ್ಡಿನ ಹೀಗೆ ಎಳ್ಕೊಬಾರ್ದು, ಕಟ್ ಮಾಡಿಕೊಂಡ್ರೆ ಆ ಕಟ್ ಮಾಡ್ಕೊಂಡಿರೋವಂಥ ಜಾಗದಲ್ಲಿ ಮತ್ತೆ ಚೆನ್ನಾಗಿ ಹೊಸ ಚಿಗುರು ಬಂದು ನಮಗೆ ನೆಕ್ಸ್ಟ್ ಕರಿಬೇವು ಇದು ಖಾಲಿ ಆಗೋಷ್ಟರಲ್ಲಿ ಚಿಗುರು ಬಂದಿರುತ್ತೆ. ಸೊ ಆ ರೀತಿ ನಾನು ಕರಿಬೇವನ್ನ ಯೂಸ್ ಮಾಡ್ಕೋತೀನಿ. ಚೆನ್ನಾಗಿ ಗಿಡ ದೊಡ್ಡದಾಗಿ ಬೆಳೆದಿದ್ದಾದ ನಂತರ ನನಗೆ ಇದು ತಗೋತಾ ಇರೋದು. ಇಷ್ಟು ಬೆಳೆಯೋಕ್ಕೆ ನನಗೆ ಸುಮಾರು ಒಂದು ವರ್ಷ ಆಯಿತು. ಒಂದು ವರ್ಷದ ಸಸಿ, ಪುಟಾಣಿ ಸಸಿ ತಂದು ಹಾಕಿದ್ದಿದ್ದು ಒಂದು ವರ್ಷದಲ್ಲಿ ದೊಡ್ಡದಾಗಿ ಬೆಳೆದಿದೆ. ನೆಲಕ್ಕೆ ಹಾಕಿದ್ದಿದ್ರೆ ಇಷ್ಟೊತ್ತಿಗೆ ಒಂದು ಸ್ವಲ್ಪ ಮರನೇ ಆಗಿರೋದೇನೋ, ಬಟ್ ಎಲ್ಲಿ ಅಕ್ಕಪಕ್ಕ ಎಲ್ಲೂ ನಮ್ಮದು ಎಷ್ಟಿದೆಯೋ ಮನೆ ಅಷ್ಟಕ್ಕೆ ಮಾತ್ರ ಹಾಕೋಬೇಕಲ್ವ. ಸೊ ಪಾಟಲ್ಲೇ ದೊಡ್ಡ ಪಾಟಿಗೆ ಹಾಕಿ ಇಟ್ಟಿದ್ದೆ. ಹಾಗೆ ಇಲ್ಲಿ ಸೆಕೆಂಡ್ ಫ್ಲೋರಲ್ಲಿರುವಂಥ ಪೋರ್ಟಿಕೋಗೆ ಬಂದು ಎಲ್ಲ ಗಿಡಗಳಿಗೂ ಸಹ ನೀರೆಲ್ಲ ಹಾಕಿ ಇಡ್ತಾಯಿದ್ದೀನಿ. ಇಲ್ಲಿ ಖಾಲಿ ಜಾಗ ಏನಿದೆ ಅಲ್ಲಿ ಸಬ್ಸಿಗೆ ಸೊಪ್ಪಂದು ಸೀಡ್ಸ್ ಹಾಕಿದ್ದೀನಿ. ಸೊ ಹಾಗಾಗಿ ನೀರನ್ನೆಲ್ಲ ಹಾಕ್ತಾಯಿದ್ದೀನಿ. ಆ ಕಡೆ ಎಲ್ಲ ಚೆನ್ನಾಗಿ ಪುದೀನ ಬೆಳ್ಕೊಂಡಿದೆ ನನಗೆ. ಸೊ ಪುದೀನಾಗಂತೂ ಡೈಲಿ ಒಂದೊಂದು ಸ್ವಲ್ಪ ನೀರು ಹಾಕಿದ್ರೆ ಸಾಕು, ಬೇರೆ ಏನೂ ಬೇಡ ಅದಕ್ಕೆ, ಗೊಬ್ಬರನೂ ಬೇಡ ಏನೂ ಬೇಡ, ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ರೇ ಸಾಕು, ಚೆನ್ನಾಗಾಗುತ್ತೆ. ನಾನು ಪುದೀನ ಸ್ವಲ್ಪ ಕಡಿಮೆನೇ ಯೂಸ್ ಮಾಡೋದು, ಚಟ್ನಿಗೂ ನಾನೇನು ಯೂಸ್ ಮಾಡಲ್ಲ ಪುದೀನ ಎಲ್ಲ.
ಪಲಾವ್ಗಳಿಗಷ್ಟೇ ಯೂಸ್ ಮಾಡೋದು. ಸೊ ಪಲಾವ್ಗೆಲ್ಲ ಒಂದು ಎರಡೆರಡು ಹಿಡಿ ಆಗುವಷ್ಟು ಆರಾಮಾಗಿ ವಾರಕ್ಕೆ ಕಿತ್ಕೊತೀನಿ ನಾನು. ಮಧ್ಯಾಹ್ನಕ್ಕೂ ನಾನು ಏನೂ ಅಡುಗೆ ಮಾಡೋ ಹಾಗೇ ಇರಲಿಲ್ಲ, ಯಾಕೆಂದರೆ ದೋಸೆ ಹಿಟ್ಟು ಮಿಕ್ಕಿತ್ತು ಅಲ್ವಾ. ಸೊ ಮಧ್ಯಾಹ್ನಕ್ಕೆ ನಮ್ಮ ಮೂರು ಜನಕ್ಕೂ ದೋಸೆನೇ ಆಗುತ್ತೆ ಅಂತ ಅಂದ್ಬಿಟ್ಟು ದೋಸೆನೂ ಸ್ವಲ್ಪ ತೆಗ್ದು ಇಟ್ಟೆ. ಏನು ಅಡುಗೆ ಕೆಲಸ ಇಲ್ಲದೇ ಇದ್ದಾಗ ಈ ರೀತಿ ಸೈಡ್ ಸೈಡ್ ಕೆಲಸಗಳನ್ನ ಮಾಡ್ಕೋತೀನಿ ನಾನು ಟೈಮ್ ಇದ್ದಾಗ. ಇವತ್ತು ಇಲ್ಲಿ ಈ ಸ್ವಿಚ್ ಬೋರ್ಡ್ ಏನಿದೆ ಅದರಲ್ಲಿ ಸ್ವಲ್ಪ ಗಲೀಜು ಕಾಣಿಸ್ತು ನನಗೆ. ಸೊ ಹಾಗಾಗಿ ಒಂದು ಸ್ವಲ್ಪ ಸ್ಪ್ರೇ ಮಾಡಿ ಎಲ್ಲನೂ ನೀಟಾಗಿ ಸ್ಕ್ರಬ್ ಮಾಡಿ ಒರೆಸ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಎಲ್ಲ ಸ್ವಿಚಸ್ ಎಲ್ಲ ಆಫ್ ಮಾಡಿನೇ ನಾನು ಇದು ಮಾಡ್ತಾ ಇರೋದು. ಆಫ್ ಮಾಡಿದ್ರೂ ಸಹ ನನಗೆ ಭಯ ಆಗುತ್ತೆ. ಸೊ ಅದು ಸಾಕೆಟ್ ಹತ್ರ ಅಂತೂ ತುಂಬಾ, ಏಕೆಂದರೆ ಈ ನಮ್ಮ ಮನೆಯಲ್ಲಿ ಸ್ವಲ್ಪ ವಾಷಿಂಗ್ ಮಿಷಿನ್ನು ಮಳೆಗಾಲದಲ್ಲೆಲ್ಲ ಮೇಲಿಟ್ಟಿದ್ದೀವಿ ಅಲ್ವಾ, ಅದೆಲ್ಲ ಮುಟ್ಟಿದಾಗೆಲ್ಲ ನನಗೆ ಒಂದೊಂದು ಸಲ ಕರೆಂಟ್ ಹೊಡೆಸ್ಕೊಂಡಿದ್ದೀನಿ ನಾನು. ಸೊ ಹೇಗೆ ಕರೆಂಟ್ ಹೊಡೆಯುತ್ತೆ ಅನ್ನೋದು ನಂಗೆ ಗೊತ್ತಿದೆ. ಹಾಗಾಗಿ ಎಲ್ಲ ಸ್ವಿಚ್ನು ಆಫ್ ಮಾಡಿ ನಿಧಾನಕ್ಕೆ ಮಾಡ್ತೀನಿ ನಾನು ಈ ರೀತಿ ಎಲ್ಲ. ತುಂಬ ಭಯ ಆಯಿತು ಅಂದರೆ ಪ್ರದೀಪ್ಗೆ ಬಿಟ್ಬಿಡ್ತೀನಿ, ನೀವೇ ಮಾಡಿ ಅಂತ, ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಸೊ ನೋಡಿದ್ರಿ ಅಲ್ವಾ, ಈ ಸ್ವಿಚ್ ಬೋರ್ಡಲ್ಲಿ ಸ್ವಲ್ಪ ಜಾಸ್ತಿನೇ ಗಲೀಜಾಗಿತ್ತು. ಆ್ಯಂಡ್ ಅಡುಗೆ ಮನೆಯಲ್ಲಂತೂ, ಅಡುಗೆ ಮನೆ ಅಲ್ವಾ, ಸ್ವಲ್ಪ ಎಣ್ಣೆ ಜಿಡ್ಡು ಎಲ್ಲ ಜಾಸ್ತಿನೇ ಇರುತ್ತೆ, ಬೇಗ ಸ್ವಿಚ್ ಬೋರ್ಡೆಲ್ಲ ಗಲೀಜಾಗುತ್ತೆ. ಇವತ್ತು ಯಾವುದೇ ಕುಕ್ಕಿಂಗ್ ಇರಲಿಲ್ಲ. <laughs> ಸೊ ದೋಸೆನೇ ತಿನ್ಕೊಂಡು ಎಲ್ಲರೂ ಮಧ್ಯಾಹ್ನದ ಲಂಚನ್ನು ಸಹ ಮುಗಿಸ್ಕೊತಾ ಇದ್ದೀವಿ. ಹಿತೈಷು ಸಹ ಇವತ್ತೇನೋ ಸ್ವಲ್ಪ ಸ್ಟಮಕ್ ಅಪ್ಸೆಟ್ ಆಗಿತ್ತು ಅಂತ ಅಂದ್ಬಿಟ್ಟು ಸ್ಕೂಲಿಂದ ಫೋನ್ ಮಾಡಿದ್ರು. ಸೊ ಹಾಗಾಗಿ ಅವನು ವಾಪಸ್ ಕರ್ಕೊಂಡು ಬಂದುಬಿಟ್ಟೆ ನಾನು ಸ್ಕೂಲಿಂದ. ಸೊ ಇಲ್ಲಿಗೆ ಇವತ್ತಿನ ವೀಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳಿನ ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.